ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ವಿದ್ಯಾರ್ಥಿಯ ಬೀಳ್ಕೊಡುಗೆ ಈ ಒಂದು ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶುಭೋದಯ, ಎಲ್ಲರಿಗೂ ಶುಭೋದಯ. ಇಂದು ನಾವು ಹೆಚ್ಚಿನ ಕಲಿಕೆಗಾಗಿ ಮುಂದಿನ ತರಗತಿಗೆ ಹೋಗುತ್ತಿದ್ದೇವೆ ಮತ್ತು ಇಂದು ಇರುವ ವ್ಯಕ್ತಿಗಳಾಗಿ ನಮ್ಮನ್ನು ರೂಪಿಸುವಲ್ಲಿ ಶಿಕ್ಷಕರು ಮಾಡಿದ ಪ್ರಯತ್ನಗಳಿಲ್ಲ ಇಲ್ಲದಿದ್ದರೆ ಇದ್ಯಾವುದು ಸಾಧ್ಯವಾಗುತ್ತಿರಲಿಲ್ಲ. ಕಾಲೇಜಿನ ಮೊದಲ ದಿನ ನಾನು ತುಂಬ ನರ್ವಸ್ ಆಗಿದ್ದು ನೆನಪಿದೆ. ಕಾಲೇಜಿನ ಮೊದಲ ದಿನ ನಾವು ತುಂಬ ನರ್ವಸ್ ಆಗಿದ್ದು ನೆನಪಿದೆ. ನನಗೆ ಯಾರ ಪರಿಚಯವೂ ಇರಲಿಲ್ಲ ಮತ್ತು ಸುತ್ತಮುತ್ತಲಿನ ಪರಿಚಯವೂ ಇರಲಿಲ್ಲ. ಇಂದು ಈ ವೇದಿಕೆ ಮೇಲೆ ನಿಂತು ನಾನು ಇಲ್ಲಿ ಹಾಜರಿರುವ ಪ್ರತಿಯೊಬ್ಬರನ್ನು ಹೆಸರಿಸಬಹುದು. ನನ್ನಲ್ಲಿ ಅನೇಕ ನೆನಪುಗಳು, ಕೆಲವು ಕಹಿ, ಕೆಲವು ಸಿಹಿ, ಆದರೆ ಯಾವುದನ್ನು ನಾನು ಮರೆಯಲು ಕಾರಣ ನೀವು, ಯಾವುದನ್ನು ಮರೆಯಲು ಕಾರಣ ನೀವು. ನನ್ನ ಎಲ್ಲ ಶಿಕ್ಷಕರು, ನನ್ನ ಸಹೋದರಿ ಸಹೋದ್ಯೋಗಿಗಳು ಮತ್ತು ನನ್ನ ಕಿರಿಯರಿಗೆ ನಾನು ಅಪಾರ ಕೃತಜ್ಞತೆಯನ್ನು ಹೊಂದಿದ್ದೇನೆ. ನನ್ನ ನಿಜವಾದ ಸಾಮರ್ಥ್ಯವನ್ನು ನಾನು ಕಂಡುಹಿಡಿದಿದ್ದೇನೆ ಮತ್ತು ನಿಮ್ಮಲ್ಲಿ ಯಾರೂ ಇಲ್ಲದೆ ಅದು ಸಾಧ್ಯವಾಗುತ್ತಿರಲಿಲ್ಲ ಎಂದು ನಾನು ಭಾವಿಸುತ್ತೇನೆ. ನನ್ನ ಆತ್ಮೀಯ ಶಿಕ್ಷಕರು ಪುಸ್ತಕಗಳಲ್ಲಿ ಕಲಿಸುವುದಕ್ಕಿಂತ ಹೆಚ್ಚಿನದನ್ನು ನನಗೆ ಕಲಿಸಿದ್ದಾರೆ. ಅಂತಹ ಜ್ಞಾನವು ಅಮೂಲ್ಯವಾದದ್ದು ಮತ್ತು ಅದನ್ನು ಬೇರೆಲ್ಲಿಯೂ ಪಡೆಯಲು ಸಾಧ್ಯವಿಲ್ಲ. ಒಬ್ಬ ಉತ್ತಮ ವ್ಯಕ್ತಿಯಾಗುವುದು ಹೇಗೆ ಎಂದು ನನ್ನ ಸಹೋದ್ಯೋಗಿಗಳು ನನಗೆ ಕಲಿಸಿದ್ದಾರೆ. ನಾನು ಸಹಾನುಭೂತಿ ಮತ್ತು ಕಾಳಜಿಯನ್ನು ಮತ್ತು ಉತ್ತಮ ಆಗಲು ಕಲಿತಿದ್ದೇನೆ. ನಾನು ಮುಂದಿನ ಕಲಿಕೆಗಾಗಿ ಹೋಗುತ್ತಿದ್ದೇನೆ, ಆದರೆ ನಾನು ಇಲ್ಲಿ ಕಲಿತಿದ್ದನ್ನು ಎಂದಿಗೂ ಮರೆಯುವುದಿಲ್ಲ. ನಾನು ಶಾಲೆಯ ಕಾಲೇಜಿನಿಂದ ಸರಿ ಕಾಲೇಜಿನ ಗೇಟಿನಿಂದ ಹೊರ ನಡೆದರೂ ನನ್ನ ಸಹೋದ್ಯೋಗಿಗಳೊಂದಿಗೆ ಇದು ಕೊನೆಯ ಬಾರಿಗೆ ಆಗುವುದಿಲ್ಲ. ಪ್ರತಿ ಬಾರಿಯೂ ನಾವು ಹಿಂತಿರುಗಿದಾಗ ಹೊಸ ದಿಗಂತಗಳ ಎತ್ತರ ಮತ್ತು ಶಿಖ ಶಿಖರಗಳನ್ನು ತಲುಪಲು ನೀವು ನಮ್ಮನ್ನು ಹೇಗೆ ರೂಪಿಸಿದ್ದೀರಿ ಎಂಬ ಕತೆಗಳನ್ನು ನಾವು ತರುತ್ತೇವೆ. ನಿಮಗೂ ಕೂಡ ಇವತ್ತಿನ ಈ ಒಂದು ವಿದ್ಯಾರ್ಥಿಯ ಅಂದರೆ ವಿದ್ಯಾರ್ಥಿ ಕಾಲೇಜ್ ಆಗಿರ್ಬೋದು ಅಥವಾ ಟೆಂತ್ ಆಗಿರ್ಬೋದು ಅಥವಾ ಪ್ರೈಮರಿ ಆಗಿರ್ಬೋದು, ಯಾವುದೇ ವಿದ್ಯಾರ್ಥಿ ಯಾವುದೇ ಸಂದರ್ಭದಲ್ಲಿ ಬೀಳ್ಕೊಡುಗೆಯ ಭಾಷಣದಲ್ಲಿ ಈ ಒಂದು ಅದ್ಭುತವಾದ ಮಾತುಗಳನ್ನು ಅಳವಡಿಸ್ಕೊಂಡಿದ್ರೆ ಆ ಭಾಷಣ ಉತ್ತಮವಾಗಿರುತ್ತೆ ಅಂತ ಹೇಳ್ತಾ, ನಿಮಗೂ ಕೂಡ ವಿದ್ಯಾರ್ಥಿಯ ಒಂದು ಈ ಒಂದು ಬೀಳ್ಕೊಡುಗೆ ಭಾಷಣದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.